ಹಾಯ್, ಹಲೋ, ಎಲ್ಲರಿಗೂ ನನ್ನ ನಮಸ್ಕಾರ. Welcome back to my channel. ಇವತ್ತು ನಾನೊಂದು ಸ್ಪೆಷಲ್ ರೆಸಿಪಿಯೊಟ್ಟಿಗೆ ಬರ್ತಾ ಇದ್ದೇನೆ. ಅದುವೇ ಅಷ್ಟಮಿ ಉಂಡೆ. ಅದನ್ನು ಹೇಗೆ ಮಾಡುದು ಅಂತ ಹೇಳಿ ಹೇಳ್ತೇನೆ, ಬನ್ನಿ. ಹಾಯ್, ಎಂಚೊಲ್ಲರ್ ಪುರ ಸೌಖ್ಯತೆ? ಇನಿ ಯಾನೊಂಜಿ ಅಷ್ಟಮಿ ಉಂಡೆ ಮಲ್ಪುಗ ಅನ್ನ ಪಂಡದು ಉಲ್ಲೆ. ತುಲೆ, ಒಂಜಿ ಬೌಲುಗೆ ಯಾನ್ ಮೂಜಿ ಮುಷ್ಟಿದಾತ್, ಮೂಜಿ ಮೂಜರೆ ಮುಷ್ಟಿದಾತ್ ಪೊರಿನ ಪಾಡೊಂದುಲ್ಲೆ. ಕನ್ನಡದವಿನ ಅರಳು ಪನ್ಪೆರಾದಿಪ್ಪೊಡು, ಎಂಕಲ ಸರಿ ಗೊತ್ತಿಜ್ಜಿ. ಅದನ್ನು ನಾಗದೇವರದ ತಂಬಿಲಕ್ಕೆಲ್ಲ ಯೂಸ್ ಮಾಡ್ತಾರೆ, ನಿಮಗೆ ಗೊತ್ತಿರ್ಬೋದು. ಇನ್ನೊಂದು ಚಿಕ್ಕ ಕಪ್ಪಿಗೆ ನಾನು ಒಂದು ಅರ್ಧ ಕಪ್ಪಿನಷ್ಟು ನಾನು ಕಡಲೆ ತಗೊಂಡಿದ್ದೇನೆ, ಕಪ್ಪು ಕಡಲೆ. ಅದು ನಾವು ಪದಾರ್ಥಕ್ಕೆ ಯೂಸ್ ಮಾಡ್ತೇವೆ. ತೊಂಡೆಕಾಯಿ ಮತ್ತು ಕಡಲೆ ಸುಕ್ಕ ಎಲ್ಲ ಮಾಡ್ತೇವಲ್ಲ, ಆ ಪದಾರ್ಥಕ್ಕೆಲ್ಲ ಯೂಸ್ ಮಾಡ್ತೇವೆ. ತುಂಬ ಟೇಸ್ಟಿ, ತುಂಬ ಹೆಲ್ದಿ ಕೂಡ ಅದನ್ನು ತಿನ್ನೋದ್ರಿಂದ. ಅದನ್ನು ಒಂದು ಅರ್ಧ ಕಪ್ಪಿನಷ್ಟು ತಗೊಂಡಿದ್ದೇನೆ ನೋಡಿ, ಅದನ್ನು ಒಂದು ಸೈಡಲ್ಲಿ ಇಟ್ಟಿದ್ದೇನೆ. ನೆಕ್ಸ್ಟ್ ನಾನು ಒಂದು ಕಾಲು ಕಪ್ಪಿನಷ್ಟು ನೆಲಗಡಲೆಯನ್ನು ತಗೊಂಡಿದ್ದೇನೆ. ಅದು ನಾವು ಚಿತ್ರಾನ್ನಕ್ಕೆ ಯೂಸ್ ಮಾಡ್ತೇವಲ್ಲ, ಗೊತ್ತಾಯ್ತಲ್ಲ, ಅದು ಕಾಲು ಕಪ್ಪಿನಷ್ಟು ತಗೊಂಡಿದ್ದೇನೆ. ಅದನ್ನು ಸಹ ಒಂದು ಸೈಡಲ್ಲಿ ಇಡ್ತಾ ಇದ್ದೇನೆ. ನೆಕ್ಸ್ಟ್ ನಾವು ಅದು ಅರಳು ಇದೆಯಲ್ಲ, ಅದನ್ನು ಒಂದು ಜಾರಿಗೆ ಹಾಕುವ. ಜಾರಿಗೆ ಹಾಕುವ ಮೊದಲು ಅದರಲ್ಲಿ ಸ್ವಲ್ಪ ಕಸ ಎಲ್ಲ ಇರ್ತದೆ, ಅದನ್ನೆಲ್ಲ ತೆಗೆಯುವ. ಅದನ್ನೆಲ್ಲ ತೆಗೆದು ಸಪ್ರೇಟ್ ಮಾಡಿ ಮತ್ತೆ ಜಾರಿಗೆ ಹಾಕಿ ಅದನ್ನು ಗ್ರೈಂಡ್ ಮಾಡಿ ಒಂದು ಸೈಡಲ್ಲಿ ಇಡುವ. ಗ್ರೈಂಡ್ ಆದಾಗ ಚಿಕ್ಕ ಚಿಕ್ಕದಾಗ್ತದೆ. ಗ್ರೈಂಡ್ ಅಂದರೆ ತುಂಬ ಗ್ರೈಂಡ್ ಮಾಡಬೇಡಿ, ಸ್ವಲ್ಪ ಗ್ರೈಂಡ್ ಮಾಡಿ. ಗ್ರೈಂಡ್ ಮಾಡಿದ್ದು ಎಷ್ಟು ಗ್ರೈಂಡ್ ಆಗಬೇಕು ಅಂತ ಹೇಳಿ ನಾನು ನಿಮಗೆ ತೋರಿಸ್ತೇನೆ ವಿಡಿಯೋದಲ್ಲಿ. ಅದನ್ನು ಮಿಕ್ಸಿ ಜಾರಿಗೆ ಎಲ್ಲ ಹಾಕ್ತಾ ಇದ್ದೇನೆ ನೋಡಿ. ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡುವ. ನಾನು ಸಹ ಮನೆಯಲ್ಲಿ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೇನೆ. ನಾನು ತಿಂದು ಗೊತ್ತು, ಟ್ರೈ ಮಾಡಿರಲಿಲ್ಲ, ಬಟ್ ಚೆನ್ನಾಗಿ ಬಂದಿದೆ ಅದು. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ, ನಿಮಗೆ ಸಹ ಇಷ್ಟ ಆಗತ್ತೆ. ಗ್ರೈಂಡ್ ಮಾಡಿ ಇಟ್ಟಿದ್ದೇನೆ, ಅದನ್ನು ಒಂದು ಕಪ್ಪಿಗೆ ಹಾಕಿದ್ದೇನೆ ನೋಡಿ. ಅಷ್ಟು ಗ್ರೈಂಡ್ ಆದರೆ ಸಾಕು. ನೆಕ್ಸ್ಟ್ ನಮ್ಮ ಒಂಜಿ ಬಣಲೆ ದೆತೊನ್ಗ. ಬಣಲೆಗ್ ಎಕಡೆ ದೀತಿನ ಕಡಲೆ ಉಂಡತೆ, ಆ ಕಡಲೆನ ಪಾಡ್ಗ. ಪಾಡ್ದು ಶೋಕ್ ಫ್ರೈ ಮಲ್ಪುಗ. ಒಂಜಿ 5ರ್ದು 6 ನಿಮಿಷ ಫ್ರೈ ಮಲ್ಪುಗ. ಒಂದು ಬಾಣಲೆಯಲ್ಲಿ ಕಡಲೆಯನ್ನು ಒಂದು 5-6 ನಿಮಿಷ ಫ್ರೈ ಮಾಡುವ. ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಬೌಲಿಗೆ ತೆಗೆದಿಡುವ. ಯಾಕಂದರೆ ಆಗಲೇ ಮಿಕ್ಸಿಗೆ ಹಾಕಿ ಇದು ಮಾಡಿದರೆ ಅದು ಬಿಸಿ ಇರತ್ತಲ್ಲ, ಅದಕ್ಕೋಸ್ಕರ. ಅದಾದಮೇಲೆ ನೆಲಗಡಲೆ ಉಂಟಲ್ಲ, ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡುವ. ಅದು ಚಂದ ಫ್ರೈ ಆಗಬೇಕು. ಅದು ನೋಡಿ, ನಿಮಗೆ ನೆಲಗಡಲೆ ಒಂಚೂರು ಕಪ್ಪಾಗತ್ತೆ, ನಿಮಗೆ ಗೊತ್ತಾಗತ್ತೆ, ವಿಡಿಯೋದಲ್ಲಿ ನಾನು ತೋರಿಸಿದ್ದೇನೆ. ಒಂದು 5-6 ನಿಮಿಷ ಸಾಕು ಫ್ರೈ ಮಾಡಿದರೆ. ಫ್ರೈ ಮಾಡಿದ ಕೂಡಲೇ ಅದನ್ನು ಸಹ ತೆಗೆದು ಒಂದು ಸೈಡಲ್ಲಿ ಇಡುವ.
ಅದು ಆದಮೇಲೆ ಸ್ವಲ್ಪ ನಾವು 2-3 ಸ್ಪೂನಿನಷ್ಟು ಎಳ್ಳು ತಗೊಳ್ಳುವ. ಆ ಎಳ್ಳನ್ನು ಚೆನ್ನಾಗಿ ಫ್ರೈ ಮಾಡುವ. ಅವು ಶೋಕು ಫ್ರೈ ಆಯಿ ಬೊಕ್ಕ ಅವು ಪಟ ಪಟ ಅಂದ ಆಪುಂಡು. ಆತನೇಟ ಫ್ರೈ ಮಲ್ಪುಗ. ಅವು ಒಂಚೂರು ಉಬ್ಬುಂಡು. ಆಯಿರ್ದು ಬೊಕ್ಕ ಯಾನ್ ಕಡಲೆ ಉಂಡತೆ, ಕಡಲೆನ್ ಮಿಕ್ಸಿ ಜಾರ್ಗ್ ಪಾಡ್ದು ಅವೆನ್ ಶೋಕು ಗ್ರೈಂಡ್ ಮಲ್ತದೆ. ನೈಸ್ ಗ್ರೈಂಡ್ ಆಯಿ ಬೊಕ್ಕ ನೆಕ್ಸ್ಟ್ ಅವೆನ್ಲ ಒಂಜಿ ನೆಕ್ಕ್ ಪಾಡ್ದೆ ತೂಲೆ ಬೌಲುಗು. ಒಟ್ಟಿಗೆ ಕಡ್ದ ನಮ್ಮ ಪೊರಿ ಉಂಡತೆ, ಪೊರಿನ್ ಮಿಕ್ಸಿಗೆ ಮಲ್ತಿನ ಗ್ರೈಂಡ್ ಮಂತಿನ ಐತ ಒಟ್ಟಿಗೆ ನೇಲ್ನ ಕಡಲೆದ ಪೊಡಿನ್ಲ ಪಾಡ್ದೆ ತೂಲೆ. ಕಡಲೆ ಪೊಡಿ ಪಂಡ ಕಡಲೆ ಪೊಡಿ ಅತ್ತು, ಯಾನ್ ಎಕಡೆ ಕಡಲೆನ್ ಫ್ರೈ ಮಲ್ತೈತೆ ಆ ಕಡಲೆನ್. ನೆಕ್ಸ್ಟ್ ನಮ ನೆಲಕಡಲೆದ ಚೋಲಿನ್ ದೆತ್ತದು ಒಂಜಿ ಸೈಡ್ ಬೌಲುಗು ಪಾಡ್ದು ದಿಕ್ಕ. ನೆಕ್ಸ್ಟ್ ನಾವು ನೆಲಗಡಲೆ ಇದೆಯಲ್ಲ, ಅದನ್ನು ನಾವು ಫ್ರೈ ಮಾಡಿಟ್ಟಿದ್ದೇವಲ್ಲ, ಈಗ ಚೆನ್ನಾಗಿ ಸಿಪ್ಪೆ ತೆಗೆದು ಸಪ್ರೇಟ್ ಎರಡು ಭಾಗ ಮಾಡಿ ಇಡುವ. ಅದನ್ನು ಎರಡು ಭಾಗ ಆದಮೇಲೆ ಅದನ್ನು ಸಹ ಬೌಲಿಗೆ ಹಾಕಿದರೆ ಆಯಿತು. ಅದರದ್ದು ಸಿಪ್ಪೆ ತೆಗೆಯುವುದೇ ಸ್ವಲ್ಪ ಟೈಮ್ ಆಗುತ್ತೆ, ಇಲ್ಲದಿದ್ದರೆ ಅದೇ ಟೆಕ್ನಿಕ್ ಇದ್ದರೆ ಬೇಗನೆ ಆಗುತ್ತೆ. ಯಾಕಂದರೆ ಕೈಯಲ್ಲಿ ಯಾವ ಥರ ಮಾಡ್ತಾರೆ ಗೊತ್ತಿಲ್ಲ, ಕೆಲವು ವೀಡಿಯೋದಲ್ಲಿ ನೋಡಿದೆ ನಾನು. ಬಟ್ ನಾನು ಒಂದೊಂದಾಗಿ ತೆಗೆದು ಸಿಪ್ಪೆ ತೆಗೆದು ಅದನ್ನು ಸಪ್ರೇಟ್ ಮಾಡ್ತಾ ಇದ್ದೇನೆ. ಅದನ್ನು ತೆಗೆದು ನಾನು ಬೌಲಿಗೆ ಹಾಕಿದ್ದೇನೆ ನೋಡಿ ಈಗ. ಮತ್ತು ನಾವು ಫ್ರೈ ಮಾಡಿಟ್ಟದ್ದು ಎಳ್ಳು ಸಹ ಹಾಕಿದ್ದೇನೆ, ಕಪ್ಪು ಎಳ್ಳು. ಪೂರ ಒಂಜಿ ಬೌಲುಗು ಪಾಡ್ದೆ ತುಲೆ. ಶೋಕ್ ಅವೆನ್ ಮಿಕ್ಸ್ ಮಲ್ಪುಗ. ಎಳ್ಳು, ಕಡಲೆ ಬೊಕ್ಕ ಕಡಲೆದ ನೇನು ಫ್ರೈ ಮಂತುದು ಮಿಕ್ಸಿ ಪಾಡ್ದು ಅವು ಪೊಡಿ ಮಂತುದು ಅವು ಬೊಕ್ಕ ನಮ್ಮ ಪೊರಿನ್ ಮಿಕ್ಸಿ ಮಂತುದ್ನ ಪೂರ ಪಾಡ್ದಿತ್ತೆ. ಐಕ್ ನನ ಒಂಚೂರು ಯಾನ್ ಬೀಜ ದೆತ್ತೊಂದೆ. ಬೀಜನ ಒಂಜಿ ರಡ್ಡ್ ಕಟ್ ಮಲ್ತುದು ಪಾಡ್ದೆ ತುಲೆ ಐಕ್. ಐಡ್ದ್ ಬೊಕ್ಕ ನೆಕ್ಸ್ಟ್ ಅವೆಲ್ಲ ಶೋಕ್ ಮಿಕ್ಸ್ ಮಲ್ತ್ ಒಂಜಿ ಸೈಡ್ ದೀತೆ. ಬೊಕ್ಕ ಒಂಚೂರು ಬೆಲ್ಲನ ಒಂಜಿ ಮೂಜಿ ಪೀಸ್ ಬೆಲ್ಲದ ತೊಂದೆ. 3 ಪೀಸ್ ಬೆಲ್ಲ ತಗೊಂಡಿದ್ದೇನೆ ನೋಡಿ, ಅದನ್ನು ಸ್ವಲ್ಪ ಗುದ್ದಿಟ್ಟಿದ್ದೇನೆ. ಅದಕ್ಕೆ ಇನ್ನು ಗ್ಯಾಸ್ ಹೊತ್ತಿಸಿ ಒಂದು ಕಡಾಯಿಯಲ್ಲಿ ನೋಡಿ ನೀರು ಹಾಕಿದ್ದೇನೆ, 1 ಕಪ್ಪಿನಷ್ಟು ನೀರು. ಸ್ವಲ್ಪ ಕುದ್ದ ಕೂಡಲೇ ಅದಕ್ಕೆ ನಾವು ಬೆಲ್ಲ ಹಾಕುವ. ಬೆಲ್ಲ ಹಾಕಿದ್ದೇನೆ ನೋಡಿ, 3 ಪೀಸ್ ತಗೊಂಡಿದ್ದೆಲ್ಲ ಅದು ಬೆಲ್ಲ ಹಾಕುವ. ಇದು ಒಂಚೂರು ಟೈಮ್ ತಗೊಳತ್ತೆ, ಒಂದು 8 ನಿಮಿಷದಷ್ಟು ಟೈಮ್ ತಗೊಳ್ತದೆ, 10 ನಿಮಿಷ ಅಂತ ಹೇಳ್ಬೋದು. ನಮ್ಮ ಒಂಜಿ 10 ನಿಮಿಷ ವೇಟ್ ಮಲ್ಪೊಡಾಪುಂಡು ನೆಕ್. ನೇಂದೊಂಚೂರು ಶೋಕುಡು ಬೆಲ್ಲ ಪೂರ ಕರಗೊಡು. ನಮ ಮಸ್ತ್ ಗುದ್ದುದು ಪೂರ ಮಸ್ತ್ ಉಂದು ಮಲ್ತದಿತ್ತಿನ ಒಂಚೂರು ಬೇಗನೆ ಆಪುಂಡು. ಅವು ಶೋಕು ಕೊದಿಯೊಂದು ಬನ್ನಗ ಅವು ಒಂದೆಳೆ ಪಾಕ ಬರಬೇಕದು, ಒಂದೆಳೆ. ಕೈಯಲ್ಲಿ ನಾವು ಹೀಗೆ ತೋರಿಸುವ, ಸ್ವಲ್ಪ ತೆಗೆದು ಹೀಗೆ ತೋರಿಸುವಾಗ ಒಂದು ಎಳೆ ಬರಬೇಕು ಅದರದ್ದು ಪಾಕ. ಅದು ನಾನು ನಿಮಗೆ ಅದು ಇನ್ನೊಂದು ರೀತಿಯಲ್ಲಿ ಸಹ ನೋಡ್ಬೋದು, ಒಂದು ಬೌಲಿಗೆ ಹಾಕಿ ಸಹ ನೋಡ್ಬೋದು, ನಿಮಗೆ ಗೊತ್ತಾಗ್ತದೆ. ನಾನು ಮುಂದೆ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೇನೆ.
ಆ ಥರ ಬಂದರೆ ಸಾಕು. ಆ ಥರ ಬಂದರೆ ಅದನ್ನು ಗ್ಯಾಸ್ ಆಫ್ ಮಾಡಿಬಿಟ್ರೆ ಆಯಿತು. ಈಗ ನಾನು ನೋಡಿ ಬೌಲಿಗೆ ಹಾಕಿ ತೋರಿಸಿದ್ದೇನೆ. ಸ್ವಲ್ಪ ನೀರಿಗೆ ಸ್ವಲ್ಪ ಇದು ಬೆಲ್ಲದ ಪಾಕವನ್ನು ಹಾಕ್ತಾ ಇದ್ದೇನೆ. ಆವಾಗ ಅದು ಕೈಯಲ್ಲಿ ಉಂಡೆ ರೀತಿ ಬರ್ತಾ ಇದೆ ನೋಡಿ. ಅಷ್ಟು ಇದು ಬಂದರೆ ಸಾಕು. ಅದು ಬಂದ ಕೂಡಲೇ ಗ್ಯಾಸ್ ಆಫ್ ಮಾಡಿ ಇಟ್ಟರೆ ಆಯಿತು. ನೆಕ್ಸ್ಟ್ ನಾವು ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೇವಲ್ಲ ಬೌಲಲ್ಲಿ, ಅದಕ್ಕೆ ಈ ಬೆಲ್ಲದ ಪಾಕವನ್ನು ಹಾಕಿದರೆ ಅಲ್ಲಿಗೆ ಸ್ವಲ್ಪನೇ ಕೆಲಸ ಇರೋದು. ಅಲ್ಲಿಗೆ ನಮ್ಮ ಉಂಡೆ ಸಹ ರೆಡಿ ಆಗ್ತದೆ ಬೇಗ. ನೋಡಿ, ಹಾಕಿದ್ದೇನೆ ಅದು ಸಹ. ಅದಾದಮೇಲೆ ನಾನು ಒಂದು 2 ಸ್ಪೂನಿನಷ್ಟು ತುಪ್ಪ ಹಾಕಿದ್ದೇನೆ ಅದಕ್ಕೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಯಾನ್ ಒಂಜಿ 2 ಸ್ಪೂನು ತುಪ್ಪಲ ಪಾಡ್ವೆ ಐಕ್. ದಾಯೆ ಪಂಡಂಡ ಅವು ಶೋಕು ಮಿಕ್ಸ್ ಕಮ್ಮೆನಲ ಎಡ್ಡೆ ಕೊರ್ಪುಂಡು ಅಂದ ಪಂಡುದು. ನಿಕಲ್ಲ ಇಲ್ಲಡ್ ಟ್ರೈ ಮನ್ಪುಲೆ, ನಿಕ್ಲೆಗ್ಲ ಇಷ್ಟ ಆಪುಂಡು ಈ ರೆಸಿಪಿ. ಐತ ದುಂಬು ಏರ್ ಪೂರ ಎನ್ನ ಚಾನಲ್ನ್ ಫಸ್ಟ್ ಟೈಮ್ ತೂವೊಂದುಲ್ಲರ್ ಪೂರೆರ್ಲ ಸಬ್ಸ್ಕ್ರೈಬ್ ಮಲ್ಪುಲೆ, ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ. ನಿಕ್ಲ ಸಪೋರ್ಟ್ ಇಜ್ಜಂದೆ ಎಂಕ್ ದುಂಬು ಪೋಯರೆ ಆಪುಜಿ. ಪ್ಲೀಸ್. 2 ಸ್ಪೂನ್ ತುಪ್ಪಲ ಪಾಡ್ದೆ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಸಹ ಮಾಡಿ. ಈ ರೆಸಿಪಿ ಇಷ್ಟ ಆದರೆ ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ಮತ್ತು ಲೈಕ್ ಕೊಡೋದನ್ನು ಮರಿಬೇಡಿ, ಲೈಕ್ ಮಾಡಿ. ತುಂಬ ಈಸಿ ರೆಸಿಪಿ. ನಾನು ಸಹ ಫಸ್ಟ್ ಟೈಮ್ ಮಾಡಿದ್ದು, ಬಟ್ ಚೆನ್ನಾಗಿ ಬಂದಿದೆ. ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿದೆ. ನಾವು ಅಂಗಡಿಯಿಂದ ತಂದು ತಿನ್ನುವುದಕ್ಕಿಂತ ಮನೆಯಲ್ಲಿ ಮಾಡಿ ತಿನ್ಬೋದು. ನಮನೇನು ಪೂರ ಅಂಗಡಿ ಹಿಡ್ದು ಕನಪಾತೆ ಐಟಿಡ್ದು ನಮಕ್ ಇಲ್ಲಡ್ ಮಲ್ತು ತಿನ್ನೋಲಿ ಹೆಲ್ದಿಲ್ಲ. ದಾಲ ಮಿಕ್ಸ್ ಮಲ್ಪರೆಗಿಜ್ಜಿ, ನಮ್ಮ ಇಲ್ಲಡ್ ದಾದ ಸಾಮಾನು ಪಾಡುವ ಅವ್ವೆ. ಶೋಕುಡು ಮಿಕ್ಸ್ ಮಲ್ತೊಂದುಲ್ಲೆ ತುಲೆ. ಅವು ಪೂರ ಬೆಲ್ಲ ಪೂರ ಐಕ್ ಪೂರ ಪತ್ತೊಡು. ಪೂರಲ ಶೋಕು ಮಿಕ್ಸ್ ಆಯಿ ಬೊಕ್ಕ ಆಂಡ ವರನ್ನೇ ಕೈ ಪಾಡೊಚಿ, ಅವು ಮಸ್ತ್ ಬೆಚ್ಚ ಉಪ್ಪುಂಡು. ನಮ್ಮ ಬೆಲ್ಲದ ಪಾಕ ಪಾಡ್ನತೆ ಅಂಚಾದ್ ತುಂಬ ಬಿಸಿ ಇರುತ್ತೆ. ಒಮ್ಮೆಲೆ ಕೈ ಹಾಕಿದರೆ ಕೈ ಸುಡ್ಬೋದು, ಅದಕ್ಕೋಸ್ಕರ ಸ್ವಲ್ಪ ಹೊತ್ತಲ್ಲಿ ಅದನ್ನು ಒಂದೊಂದು ಉಂಡೆ ಮಾಡಿ ಅದರಲ್ಲಿ ಪ್ಲೇಟಲ್ಲಿ ಇಡ್ತಾ ಇದ್ದೇನೆ ನೋಡಿ. ನಿಮಗೆ ಎಷ್ಟು ದೊಡ್ಡದು ಬೇಕು ಅಷ್ಟು ದೊಡ್ಡದು ಉಂಡೆ ಮಾಡ್ಬೋದು. ನಾನು ಸ್ವಲ್ಪ ಚಿಕ್ಕದೇ ಮಾಡಿದ್ದೇನೆ. ಒಂದೊಂದಾಗಿ ಮಾಡ್ತಾ ಇದ್ದೇನೆ. ಸ್ವಲ್ಪ ಬಿಸಿ ಸಹ ಇದೆ, ಹಾಗಾಗಿ ಬಿಸಿಯಲ್ಲಿಯೇ ಕಟ್ಟಿದರೆ ಒಳ್ಳೆಯದು. ನಮ್ಮ ಕೈಗೆ ಹೇಗೆ ಅಂತ ನೋಡಿ, ಯಾಕಂದರೆ ತುಂಬ ಬಿಸಿ ಆದರೆ ಕೈ ಸಹ ಸುಟ್ಟು ಹೋಗ್ಬೋದು, ಅದಕ್ಕೋಸ್ಕರ.
ಶೋಕ್ ತೋಜುಣತೆ ಉಂಡೆ. ನಿಕ್ಲೆ ಇಲ್ಲ ಟ್ರೈ ಮನ್ಪುಲೆ ಎನ್ನ ರೆಸಿಪಿನ. ಎನ್ನೆಲ್ಲ first try, but first try day ಬಾರಿ ಶೋಕ್ ಆತುಂಡು, ಬಾರಿ ಟೇಸ್ಟ್ಲ ಆತುಂಡು. ನಿಕ್ಲೆ ಇಲ್ಲಡ್ ನೇನ್ವರ ಟ್ರೈ ಮಲ್ಪುಲೆ, ನಿಕ್ಲೆಗ್ಲ ಇಷ್ಟ ಆಪುಂಡು. ತೂಲೆ ತೂಲೆ, ಅಂಚೆನೆ ಉಂಡೆ ಮಂತದ ಒಂಜೊಂಜಿ ಪ್ಲೇಟ್ಗ್ ದೀವೊಂದುಲ್ಲೆ. ಎಂಕ್ ಆತೇಟ್ ಖಾಲಿ ಒಂಜಿ 15 ಉಂಡೆ ಆತಿನಿ ಆತೆ. ನಮ ಒಂಚೂರು ಜಾಸ್ತಿ ಮಲ್ತುಂಡ ಜಾಸ್ತಿ ಆತು. ಯಾನ್ ಒಂಜಿ ಟ್ರೈ ಮಲ್ಪುಗ ಅನ್ನ ಪಂಡದು ತೂಯೆರೆಗ್ ಮಲ್ತಿನಿ. ಅಂಚಾದ್ ಎಂಕ್ ಒಂಜಿ 15 ಉಂಡೆ ಆತುಂಡು ಐಟ್. ಬಟ್ ಟೇಸ್ಟ್ಗ್ ದಾಲ ಕಮ್ಮಿ ಇಜ್ಜಿ, ಆತ್ ಟೇಸ್ಟ್ ಆತುಂಡು. ಶೋಕುಡು ಏನ್ ಪ್ಲೇಟ್ ದೀವೊಂದುಲ್ಲೆ. ಐಡ್ದ್ ಬೊಕ್ಕ ಯಾನ್ ಒಂಜಿ ಬೌಲುಗು ಪಾಡ್ದಲ ನಿಕ್ಲೆಗ್ ತೋಜ್ಪವೆ. ತೂಲೆ, ಯಾನ್ ಎನ್ನೆ ಆತೇಟ್ ಒಂತೆ ಜಾಸ್ತಿ ಆಪುಂಡು ಅಂಡದ, ಬಟ್ 15 ಆಯ್ನಿ. ನೆಕ್ಸ್ಟ್ ಟೈಮ್ ನನ ಜಾಸ್ತಿ ಮಲ್ಪೊಡು. ತೂಲೆ ತಾತ, ನವೆನ್ ಒಂಜಿ ನೆಕ್ ಪಾಡ್ದ್ ತೋಜ್ಪಾವೊಂದುಲ್ಲೆ. ತೂಲೆ ಎಂಚ ತೋಜುನತೆ, ಬಾರಿ ಶೋಕು ತೋಜುಂಡು. ಯಾನ್ ಉಂದೆನ್ ಪಿದಾಯಿ ಕನತುದು ಫೋಟೋ ವೀಡಿಯೋ ಮಲ್ತಿನಿ, ಅಂಚಾದ್ ಬಾರಿ ಕ್ಲಿಯರ್ ಬೈದು. ನಾವು ಅಟಿಲ್ದ ಕೋಣೆಡ್ ಅವು ರಾತ್ರಿ ಎಲ್ಲ ಆದಿತ್ತನೆ ಆ ಮಲ್ಪುನಗ, ಅಂಚಾದ್ ಒಂಚೂರು ಡಲ್ ಬೈದುಂಡು ವೀಡಿಯೋ. ತೂಲೆ, ಓಪನ್ ಮಂತುದ್ಲ ತೋಜ್ಪಾವೊಂದುಲ್ಲೆ. ಬಾರಿ ಟೇಸ್ಟ್ ಆತುಂಡು. ನಿಕುಲ್ಲ ಟ್ರೈ ಮಲ್ಪುಲೆ. ಬಾಯ್.